ಕಿರಣ್ ಅವರೇ, ಕಳೆದ ಸಂಚಿಕೆಯಲ್ಲಿ ಈ veeragase ಅನ್ನುವ ಕಲೆ ಹೇಗೆ ಹುಟ್ಟಿತು, ಇದರ ಪೌರಾಣಿಕ ಹಿನ್ನೆಲೆ ಏನು ಅಂತ ಹೇಳುವಾಗ ನೀವು ದಕ್ಷಬ್ರಹ್ಮನ ಕಥೆಯನ್ನು ಹೇಳಿದ್ರಿ.
ಹಾಂ ಸರ್. ಹ್ಞೂ ಹೌದು ಸರ್.
ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಪೌರಾಣಿಕ ಕಥೆಗಳಿಗೆ ಅನೇಕ ಪ್ರದೇಶಗಳ ಜನ ಇದು ನಮ್ಮಲ್ಲಿದು, ಇದು ನಮ್ಮಲ್ಲಿದು, ಇದು ನಮ್ಮಲ್ಲಿದು, ಇದು ಇಲ್ಲಿ ನಡೆದಿದ್ದು ಅಂತ ಹೇಳ್ತಾರೆ.
ಹೌದು ಹೌದು.
ಇದರ ಬಗ್ಗೆ ಸಂಶೋಧಕರು ಬೇಕಾದಷ್ಟು ಸಂಶೋಧನೆಯನ್ನು ಮಾಡ್ತಿದ್ದಾರೆ, ಅಧ್ಯಯನ ಮಾಡುವವರು ಅಧ್ಯಯನ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ.
ಹ್ಞೂ ಹೌದು ಹೌದು ಸರ್.
ಜನ ಅದರಲ್ಲಿ ಹಂಸಕ್ಷೀರ ನ್ಯಾಯದಂತೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ತಗೋತಾರೆ.
ಹೌದು
ನನಗೆ ಈ veeragase ಬಗ್ಗೆ ಯಾಕೆ ಅಷ್ಟೊಂದು ಕುತೂಹಲ ಅಂದರೆ, ಇದು ದಕ್ಷಬ್ರಹ್ಮನಿಂದ ಬಂದಿದ್ದು ಅಂತ ಹೇಳಿದ್ರಲ್ಲ, ದಕ್ಷಬ್ರಹ್ಮ ಯಾಗ ಮಾಡಿದ ಸ್ಥಳ ನಾನು ಹುಟ್ಟಿದ ಹರಿಹರಪುರದಲ್ಲಿದೆ.
ಹೌದು ಸರ್, ಖಂಡಿತ. ಹಾಂ
ನಮ್ಮ ತಂದೆಯವರು ಹರಿಹರಪುರ ಬಿ ಸುಬ್ರಹ್ಮಣ್ಯಂ ಅಂತ, ಅವರು ಸ್ಥಳ ಪುರಾಣವನ್ನು ಬರೆದಿದ್ದಾರೆ, ಆ ಊರಿನ ಕಥೆಯನ್ನು, ಅದು ಎಲ್ಲಿಂದ ಬಂತು, ಹರಿಹರಪುರ ಅನ್ನೋ ಹೆಸರು ಹೇಗೆ ಬಂತು, ಇದೆಲ್ಲವನ್ನು ಬರೆದಿದ್ದಾರೆ.
ಹಾಂ ಸರ್. ಹ್ಞೂ ಹ್ಞೂ
ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹರಿಹರಪುರ, ಶೃಂಗೇರಿಗೆ ಹತ್ತಿರದಲ್ಲಿದೆ.
ಹ್ಞೂ
ಅಲ್ಲಿ ದಕ್ಷಬ್ರಹ್ಮ ಯಾಗ ಮಾಡಿದ ಜಾಗ ಇದೆ, ಜೊತೆಗೆ ಸೋಮೇಶ್ವರನ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ತಾಲೂಕು ಸೆಂಟ್ರ್ ಇದೆಯಲ್ಲ ಕೊಪ್ಪ, ಕೊಪ್ಪದ ಹೆಸರು ಆ್ಯಕ್ಚುಲಿ ಅದು ಕೊಪ್ಪ ಅಲ್ಲ, ಕೋಪ ಅಂತಾರೆ.
ಹೌದು. ಕೋಪ.
ಈಶ್ವರನಿಗೆ ಕೋಪ ಬಂದು ನೀವು ಹೇಳಿದ್ರಲ್ಲ, ಅದನ್ನು ತೆಗೆದು ಹಾಕ್ತಾನೆ ಅಂತ.
ಪಡಿಗಣ್ಣೆ ಬೆವರನ್ನು ತೆಗೆದವರು. ಹ್ಞೂ ಹ್ಞೂ
ಆಗ ವೀರಭದ್ರ ಹುಟ್ಟಿದ್ದು ಕೊಪ್ಪದಲ್ಲಿ ಅಂತ.
ಹ್ಞೂ
ಹಾಗಾಗಿಯೇ ನಿಮಗೆ ಕೊಪ್ಪದಲ್ಲಿ ಒಂದು ವೀರಭದ್ರೇಶ್ವರನ ದೇವಸ್ಥಾನ ಇದೆ.
ಹಾಂ
ಕೊಪ್ಪದಿಂದ ನಮ್ಮೂರಿಗೆ ಒಂದು 10 ಕಿಲೋಮೀಟ್ರು. ಹಾಗಾಗಿ ಯಾಗ ಮಾಡಿದ ಜಾಗ ಅದು.
ಹ್ಞೂ
ಈಶ್ವರ ಅಲ್ಲಿ ತನ್ನ ಬೆವರನ್ನು ತೆಗೆದು ನೆಲಕ್ಕೆ ಹೊಡೆದಿದ್ದು, ಅಲ್ಲಿ ವೀರಭದ್ರ ಹುಟ್ಟಿದ್ದು ಅಂತ ಈ ಒಂದು ಐತಿಹ್ಯ ಇದೆ.
ಹ್ಞೂ
ಇದು ಬೇರೆ ಬೇರೆ ಕಡೆಗಳಲ್ಲಿ ನಡೆದಿದೆ ಅಂತ ಹೇಳ್ಬೋದು.
ಹೇಳ್ತೆ, ಇತ್ತೀಚೆಗೆಲ್ಲ ಬರ್ತಿದೆ.
ಅದು ನಮ್ಮ ಪೌರಾಣಿಕ ಕಥೆಗಳಿಗೆ ಬೇಕಾದಷ್ಟು ಈ ರೀತಿಯ ವಾದಗಳಿದೆ.
ಹ್ಞೂ
ನನಗೆ ಕುತೂಹಲ ಇದ್ದಿದ್ದರಿಂದ, ನಾನು ಈ ಪುರಾಣ ಗೊತ್ತಿರೋದ್ರಿಂದ ಅದನ್ನು ನಾನು ಇಲ್ಲಿ ವೀಕ್ಷಕರ ಜೊತೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ.
ಹ್ಞೂ ನನಗೂ ಕೂಡ ಬಹಳ ಸಂತೋಷ ಆಯಿತು ಸರ್.
ಹಾಂ
ಈಗ ಇತ್ತೀಚಿನ ದಿನಗಳೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ ಕೇರಳ ಅಂತ ಹೇಳ್ತಿದ್ದಾರೆ. ಈಗ ನೀವು ಹೇಳಿದ್ರಿ, ಹಾಗೆ ಯಾಕಂದರೆ ಅದನ್ನು ಇತಿಹಾಸ ಕೆದಕ್ತಾ ಹೋಗ್ತಾಯಿದ್ರೆ ಬೇರೆ ಬೇರೆ ರೀತಿ ಬರುತ್ತೆ.
ಹಾಂ ಹಾಂ ಹೌದು ಹೌದು.
ಇತಿಹಾಸ ಕೆದಕ್ತಾ ಹೋದಷ್ಟು ಅದು ಸಿಗಲ್ಲ ಮೂಲ.
ಹಾಂ ಯಾಕೆಂದರೆ ಇದು ಸಾವಿರಾರು ವರ್ಷಗಳ ಹಿಂದೆ ನಡೆದಿರೋದನ್ನ ನಾವು ಇವತ್ತು ಕೂತು ನಿಷ್ಕರ್ಷೆ ಮಾಡ್ತಾ ಇದ್ದೀವಿ.
ಅದಕ್ಕೆ ನೋಡಿದ್ರೆ ಹ್ಞೂ ಹೌದು ಸರ್.
<laughs>
ಯಾಕಂದರೆ ಇದು ಯಾರು ಪ್ರತ್ಯಕ್ಷವಾಗಿ ಯಾರೂ ಕಂಡಿಲ್ಲ.
ಕಂಡಿಲ್ಲ.
ಈಗ ನಮ್ಮ ಗುರುಗಳು ಹೇಳಿದ್ದನ್ನು ನಾವು ಹೇಳ್ತಿದ್ದೀವಿ.
ಹಾಂ, ಹೌದು.
ಈಗ ನಾವು ಹೇಳಿದ್ರೆ ಏನು ಮಾಡ್ತಾರೆ, ಮುಂದಿನ ಪೀಳಿಗೆಯವ್ರು ಹೇಳ್ತಾರೆ. ಆ ರೀತಿಯಾಗಿ ಬೆಳ್ಕೊಂಬಂದಿರುತ್ತೆ.
ಹ್ಞೂ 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 ಹ್ಞೂ
ಹಾಂ ಸರ್, ನಮಗೂ ಸಂತೋಷ ಆಯಿತು ಸರ್. ನಾವು ಒಂದು ಸತಿ ಭೇಟಿ ಕೊಡೋದ, ನಾವು ಭೇಟಿ ಕೊಡ್ತೀವಿ ಆ ಸ್ಥಳಕ್ಕೆ.
ಖಂಡಿತ ಖಂಡಿತ.
ಹಾಂ ಸರ್.
ಈಗ ಈ veeragase ಕಲಾವಿದರ ಸಂಕಷ್ಟಗಳು ಇವತ್ತು ಏನಿದೆ?
ಹ್ಞೂ ಸರ್. ಹ್ಞೂ ಹ್ಞೂ
ನೀವು ವೀರಗಾಸೆಯನ್ನೇ ನಂಬಿಕೊಂಡು ಜೀವನ ಮಾಡ್ತಿದ್ದೀರಾ ಅಥವಾ ಜೀವನಕ್ಕಾಗಿ ಬೇರೆ ಉದ್ಯೋಗ ಮಾಡ್ತಾ ಇದ್ದೀರಾ?
ಸರ್, ನಾವು ಕಲೆಯನ್ನು ಬೆಳೆಸ್ತಾ ಇದ್ದೀವಿ.
ಹ್ಞೂ,
ಯಾಕಂದರೆ ಈಗಿನ ಪರಿಸ್ಥಿತಿ ನಾವು ಎಷ್ಟು ಸಂಪಾದನೆ ಮಾಡಿದ್ರೂ ಸಾಲಲ್ಲ ಅಲ್ವಾ ಸರ್?
ಹೌದು.
ಕಲೆಯನ್ನು ಬೆಳೆಸಬೇಕು, ನಮ್ಮ ಜೀವನವನ್ನು ನಾವು ನಡೆಸಬೇಕು.
ಹಾಂ.
ಅದಕ್ಕೋಸ್ಕರ ನಾವು ಒಂದು ಪ್ರೈವೇಟ್ ಕಂಪ್ನಿಗೆ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಉತ್ತಮವಾದಂಥ ಮ್ಯಾನೇಜರು ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ಅದೇ ನಾವು ಹೇಳಿದ್ದೀವಿ, ನಾವು ಈ ಥರ ಕಲಾವಿದರು, ನಾವು ಕಲೆ ಇದ್ದಾಗ ನೀವು ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತಂದಾಗ ಅವರು ಆಯಿತು ಮಾಡಿ ಅಂತ ಉತ್ತೇಜನ ಕೊಟ್ಟಿದ್ದಾರೆ.
ಹಾಂ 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 ಹಾಂ, ಸರಿ ಸರಿ.
ಅವ್ರಿಗೂ ನಾನು ನಿಮ್ಮ ಚಾನಲ್ ಮುಖಾಂತರ ಯೋಗೀಶ್ ಅಂದ್ಬಿಟ್ಟು, ಮುಂಚೆ ಒಬ್ಬರು ಮೋಹನ್ ಅಂತ ಇದ್ದರು, ಮೋಹನ್ ಕಡೆಯಿಂದ ಇವಾಗ ಯೋಗೀಶ್ ಅವರು ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಈ ಚಾನಲ್ ಕಡೆಯಿಂದ ಅವ್ರಿಗೂ ನಮ್ಮ ಧನ್ಯವಾದಗಳು. ಯಾಕಂದರೆ ಅವ್ರು ಅವಕಾಶ ಕೊಟ್ರೇ ನಾವು ಮಾಡೋಕ್ಕಾಗೋದು.
ಹ್ಞೂ ಹೌದು ಹೌದು ಹೌದು.
ಹಾಂ
ಈಗ ನಾನು NGF ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ
ನಮಗೆ ಈ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಯಾವುದಾದ್ರೂ ನಾಟಕಗಳಿಗೆ ಅವಕಾಶ ಸಿಕ್ಕಿದ್ರೆ, ಆಕಾಶವಾಣಿಯಿಂದ ಯಾವುದಾದ್ರೂ ಕಾರ್ಯಕ್ರಮ ಕೊಡೋದಕ್ಕೆ ನಮಗೆ ಇಂಡಿವಿಜುವಲ್ ಆಗಿ ಆಹ್ವಾನ ಬರ್ತಾಯಿತ್ತು.
ಹ್ಞೂ ಹ್ಞೂ
ಆಗೆಲ್ಲ ನಮ್ಮ ಕಾರ್ಖಾನೆ ಲಲಿತಕಲಾ ಸಂಘದವರಿಗೆ ನಾವು ಒಂದು ಅರ್ಜಿ ಕೊಟ್ಟರೆ ನಮಗೆ ಸಮಯ ಬಿಡುಗಡೆ, ಅಂದರೆ ಸಂಬಳ ಸಮೇತ ಒಂದು ಅರ್ಧ ದಿನನೋ ಒಂದು ದಿವಸನೋ ಅದಕ್ಕೋಸ್ಕರ ಸಮಯ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ಇದು ಎಲ್ಲ ಕಾರ್ಪೊರೇಟ್ ಸಂಸ್ಥೆಗಳು ಮಾಡಬೇಕಾದಂಥ ಕೆಲಸ. ಯಾಕೆಂದರೆ ನಮ್ಮ ಕಲೆ ಉಳಿಬೇಕು, ಜೀವನ ನಡೆಸ್ಬೇಕು.
ಹ್ಞೂ ಹೌದು ಸರ್.
ನೀವು ಹೇಳಿದ್ರಿ ಕರೆಕ್ಟು.
ಹೌದು ಸರ್, ಎರಡೂ ಇರಬೇಕು.
ಬರೀ ಜೀವನ ಶುಷ್ಕ ಆಗ್ಬಿಡುತ್ತೆ.
ಹೌದು.
ಬರೀ ಊಟ ಮಾಡೋದು, ತಿನ್ನೋದು, ಮಲಗೋದು ಇಷ್ಟೇ ಜೀವನ ಅಲ್ಲ.
ಹ್ಞೂ ಹೌದು ಸರ್.
ಜೀವನ ಒಂದು ಸಮೃದ್ಧವಾಗಿ ಇರಬೇಕು ಅಂದರೆ ಮನೋರಂಜನೆಯೂ ಬೇಕು.
ಹ್ಞೂ ಹೌದು.
ಈಗ ಎಲ್ಲ ಕಲೆಗಳು ಹುಟ್ಟಿದ ಹಾಗೇನೆ.
ಹ್ಞೂ
ನೀವು ಯಕ್ಷಗಾನ ತೊಗೊಂಡ್ರು ಅಲ್ಲೂ ಬೇರೆ ಬೇರೆ ಪ್ರಸಂಗಗಳಿದೆ.
ಹೌದು ಸರ್.
ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಅಂತಾರೆ, ಇನ್ನೊಂದು ಮತ್ತೊಂದು ಎಲ್ಲ ಅಲ್ಲಿ ಕಥೆಗಳನ್ನೆಲ್ಲ ಒಂದೊಂದು ಒಂದೊಂದು ಮೇಳಗಳಿದೆ.
ಹೌದು.
ಆ ಮೇಳಗಳೆಲ್ಲ ಅದನ್ನು ನಡ್ಸ್ಕೊಂಡು ಬರ್ತಾಯಿದೆ.
ಹೌದು ಸರ್.
ನಾಟಕಗಳು ಬಂದಾಗಲೂ ಅಷ್ಟೇ, ನಿಮಗೆ ನಮ್ಮ ಪೌರಾಣಿಕ ಕಥೆಗಳು ಬಂದಿದ್ದೇ ನಾಟಕದಿಂದ.
ಹ್ಞೂ ಹೌದು ಸರ್.
ಆ ನಾಟಕಗಳಾದಮೇಲೆ ಸಿನಿಮಾದಲ್ಲೂ ಆರಂಭದಲ್ಲಿ ಅದೇ
ಹೌದು ಸರ್. ಆ ನಾಟಕದಿಂದಲೇ ಸಿನಿಮಾ ಬಂದಿದ್ದಲ್ವಾ?
ಬಂದಿದ್ದಲ್ವಾ.
ಹೌದು.
ಹಾಗೆ ಈಗ ನೀವು ಈ ವೀರಗಾಸೆಯಲ್ಲಿ ಬೇರೆ ಬೇರೆ ಪ್ರಸಂಗಗಳನ್ನು ಎಲ್ಲ ಹೇಳೋದು ಅಂತ ಹೇಳಿದ್ರಲ್ಲ, ಈ ಪ್ರಸಂಗಗಳನ್ನೆಲ್ಲ ಜನಗಳಿಗೆ ತಲುಪಿಸೋ ಕೆಲಸನ ನೀವು ಒಂದು ತಂಡವಾಗಿ ಮಾಡ್ತೀರಾ ಅಥವಾ ಆ ತಂಡದಲ್ಲಿ ಯಾರೋ ಒಬ್ಬರು ಹೇಳೋದು ಇಬ್ಬರು ಹೇಳೋದು ಇಷ್ಟೇ ಜನ ಹೇಳ್ತಾರಾ, ಅಥವಾ ಎಲ್ಲರೂ ಸೇರಿಕೊಂಡು ಆ ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಹೌದು ಸರ್. ಹ್ಞೂ ಹ್ಞೂ ಅಂದರೆ ಈಗ ಹೇಗೆ ಅಂದರೆ ಸರ್, ಈಗ ಒಬ್ಬ veeragase ಕಲಾವಿದ ಆ ವೇಷವನ್ನು ಹಾಕ್ತಾನೆ ಅಂದರೆ ಅವ್ರು ಎಲ್ಲನೂ ತಿಳಿದಿದ್ದಾರೆ ಅಂತಲ್ಲ.
ಹಾಂ.
ಈಗ ಅವರೇನೋ ವೀರಭದ್ರೇಶ್ವರ ಭಕ್ತಿ ಒಲವು ಅವ್ರಿಗಿರ್ಬೋದು, ಅವರ ವೀರಭದ್ರನ ಆಶೀರ್ವಾದ ಅವ್ರ ಮೇಲೆ ಇರ್ಬೋದು, ಆ ವೇಷವನ್ನು ಹಾಕ್ಬೋದು, ಹಂಗನ್ಬಿಟ್ಟು ಅವ್ರು ಎಲ್ಲನೂ ತಿಳಿದಿದ್ದಾರೆ, ಎಲ್ಲವನ್ನೂ ತಿಳಿದವ್ರು ಯಾರೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವರಿಗೆ ಎಷ್ಟೆಷ್ಟು ಗೊತ್ತೋ ಅವರವರು ಅದನ್ನು ಪ್ರದರ್ಶನ ಮಾಡ್ತಾರೆ.
ಹಾಂ ಹಾಂ ಹಾಂ,
ಈಗ ನಾನು ಅಷ್ಟೇ, ನಾನು ಎಲ್ಲನೂ ಹೇಳ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ.
ಸರಿ ಸರಿ.
ಆ ರೀತಿ ಸರ್.
ಅಂದರೆ ಒಂದು ಟೀಮ್ ವರ್ಕ್ ಇದು.
ಹೌದು ಸರ್. ಈಗ ನನಗೆ ಗೊತ್ತಿರುವಂತಹ ಸನ್ನಿವೇಶ ನಾನು ಹೇಳ್ತೀನಿ, ನಮ್ಮ ಸ್ನೇಹಿತರಿಗೆ ಗೊತ್ತಿರುವಂಥ ಸನ್ನಿವೇಶನ ಅವರೇ ಹೇಳ್ತಾರೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಆ ರೀತಿ.
ಅದಕ್ಕಿಂತ ಹೆಚ್ಚಾಗಿ ಕೆಲವೊಂದು ಕಡೆ ಪ್ರೇಕ್ಷಕರ ಅಪೇಕ್ಷೆ ಪಡ್ತಾರೆ, ನಮಗೆ ಈ ಕತೆ ನಮಗೆ ತುಂಬ ಇಷ್ಟ, ಇದನ್ನು ನೀವು ಹೇಳ್ಬೋದಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕತೆ ಒಂದೇ ರೀತಿ ಆದರೂ ಹೇಳುವಂಥ ಶೈಲಿ ಬೇರೆ ಇರುತ್ತೆ, ಅವರದೇ ಆದಂಥ ಶೈಲಿ ಇರುತ್ತೆ.
ಇರುತ್ತೆ. ಹ್ಞೂ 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 ಹ್ಞೂ
ಆ ಶೈಲಿ ಕೆಲವೊಂದು ಜನರಿಗೆ ಇಷ್ಟ ಆಗಿರುತ್ತೆ.
ಹಾಂ ಹಾಂ.
ಆ ರೀತಿ ಸರ್.
ಇದು ನೀವು ಪ್ರದರ್ಶನಗಳನ್ನು ಮಾಡ್ತಾ ಮಾಡ್ತಾ ನಿಮಗೆ ಅಭ್ಯಾಸ ಆಗಿದ್ದ ಅಥವಾ ಇದಕ್ಕೆ ನೀವು ಬೇರೆ ಪ್ರಾಕ್ಟೀಸ್ ಮಾಡಬೇಕಾ?
ಸರ್, ಇದಕ್ಕೆ ಯಾವುದೇ ರೀತಿಯ ಪ್ರಾಕ್ಟೀಸು ಅನ್ನೋದು ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಕಲಾದೇವತೆ ಎಲ್ಲರನ್ನೂ ಕೈ ಬೀಸಿ ಕರೀತಾಳೆ, ಆದರೆ ಆಯ್ಕೆ ಯಾರನ್ನು ಬೇಕೋ ಅವರನ್ನು ಮಾತ್ರ ಉಳಿಸ್ಕೋತಾಳೆ.
ಹ್ಞೂ ಕೆಲವ್ರನ್ನ ಮಾತ್ರ ಉಳಿಸ್ಕೋತಾಳೆ. ಹ್ಞೂ ಹ್ಞೂ
ಆ ರೀತಿ ಸರ್ ನೋಡ್ತಿರ್ಬೇಕು. ಆ ಮೊದಲು ಆಸಕ್ತಿ ಇರಬೇಕು ಸರ್.
ಹಾಂ
ನಾವೇನೇ ಒಂದು ಮಾಡಬೇಕು ಅಂದ್ರೂ ಆಸಕ್ತಿ ಇರಬೇಕು.
ಹ್ಞೂ
ಇದು ನಮ್ಗೆ ವಂಶ ಪರಂಪರೆಯಿಂದ ಬಂದ್ರೂ ಕೂಡ ಇದಕ್ಕೆ ಒಬ್ಬರು ಗುರು ಅಂತ ಇರಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಿರಂಜನ ಮೂರ್ತಿಯವರು, ಡಾಕ್ಟರ್ ನಿರಂಜನ ಮೂರ್ತಿಯವರು ಅಂದ್ಬಿಟ್ಟು ಅವರು ಸಿಕ್ಕಿದ್ರು, ಒಳ್ಳೆ ಗುರುಗಳು ಸಿಕ್ಕಿದ್ರು.
ಹಾಂ ಹಾಂ
ಅವರ ಸಮೀಪ ನಾವು ಸುಮಾರು ವರ್ಷ ಇದ್ದೆ.
ಹ್ಞೂ ಹ್ಞೂ
ನಾನು ಅವ್ರ ಹತ್ರ ಶಿಷ್ಯನಾಗಿ ಹೋದೆ, ಮನೆಯಲ್ಲೇ ಒಬ್ಬ ಆದೆ.
ಹ್ಞೂ ಹ್ಞೂ ಹ್ಞೂ
ಅದು ಖುಷಿ ವಿಚಾರ ಸರ್. ಇವತ್ತು ನಾವು ಎಲ್ಲಾದ್ರೂ ಕೆಲವೊಂದು ಕಡೆ ನಿರಂಜನ ಮೂರ್ತಿಯವ್ರ ಕಾರ್ಯಕ್ರಮ ಮಾಡಿದ ಕಡೆ ಈಗ ಏನನ್ನು ಹೋದರೆ ನಿಮ್ಮ ತಂದೆ ಹೇಗಿದ್ದಾರೆ ಅಂತಾರೆ ನಮ್ಮ ಗುರುಗಳು.
ಹಾಂ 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 ಹಾಂ
ಈಗ ನೋಡೋ ಜನಗಳಿಗೆ ಅದು ಗೊತ್ತಿಲ್ಲ, ಏನಂತೆ ಅವ್ರ ಮಗನೇ ಇವರು, ಅಂದರೆ ಅವ್ರಿಗೆ ಹೆಣ್ಮಕ್ಳಿರೋದು, ಗಂಡು ಮಕ್ಳು ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಹೀಗೆ ಇತ್ತೀಚೆಗೆ ಅವರು ಧರ್ಮಪತ್ನಿನೂ ಕಾಲಹರಣ ಆದರು.
ಹ್ಞೂ ಹ್ಞೂ
ಆವಾಗೇನಾಯಿತು, ನಮಗೂ ವಿವಾಹ ಆಯಿತು.
ಹ್ಞೂ ಹ್ಞೂ
ವಿವಾಹ ಆದಾಗ ಏನಾಯಿತು, ನಮ್ಮ ಸಂಸಾರ ದೊಡ್ಡದಾಯಿತು. ನಾವು ಸ್ವಲ್ಪ ಏನು ಮಾಡಿದ್ವಿ, ಆಚೆ ಕಡೆ ಬಂದ್ವಿ.
ಹ್ಞೂ
ಈಗ ಎಲೆ ಕೊಡುಗೆಹಳ್ಳಿ ರೇಣುಕಾರಾಧ್ಯರು ಅವರು ಏನು ಮಾಡಬೇಕು ಅಂದರೆ, ಅವರು ಇವರು ಪರಸ್ಪರ ಸ್ನೇಹಿತರೇ.
ಹ್ಞೂ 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 ಹ್ಞೂ
ಈಗ ಅವ್ರ ಬಳಿ ಹೋಗ್ತಾ ಇದ್ದೀವಿ ಕಾರ್ಯಕ್ರಮ ಮಾಡಿಕೊಂಡು.
ಹ್ಞೂ ಹ್ಞೂ.
ಅವರು ನಮ್ಗೆ ಹೇಳ್ತಿದ್ದಾರೆ, ಬೇರೆಯವರೆಲ್ಲ ಹೇಳ್ತಿದ್ದಾರೆ, ನಮ್ಗೆ ಎಲ್ಲೆಲ್ಲಿ ಅವಕಾಶ ಕೊಡ್ತಾರೋ ಅಲ್ಲೋಗಿ ನಾವು ಮಾಡ್ತೀವಿ.
ಹರರೇ ರುದ್ರ, ಮಹಲ್ವರೇ ವೀರ, ಓಂ ಮಹಾಪ್ರತಾಕರ ಕರಾವಧೂತ ಮಹಾಗತಾ ಮೃತ್ಯು ಅಧಾಂತಕಾರ ಮಹೇಶಪಾಲ ನಲನೇತ್ರಜಾಲ ಸರಿಸೋದ ರಕ್ಷಿತೋ ವೀರಭದ್ರ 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 ಎಂದನೆತ ಕೂಗಿಗೆ ಯಾವ ಮಹಾಗುರು ವೀರಭದ್ರೇಶ್ವರರ ಪಾದ ಪದ್ಮಗಳಿಗೆ ವಂದಿಸುತ್ತಾ ಜಾನಪದ ಕಲಾ ಮೇಳಗಳ ಕೃಪಾಬೋಧಕರೆನಿಸಿಕೊಂಡು ಇಂದು 7 ಕೋಟಿ ಕನ್ನಡಿಗರನ್ನು ಬಿಟ್ಟು ಅಮರರಾಗಿರುವ ಮೈಸೂರಿನ ಶ್ರೀ ಜಯ ಚಾಮರಾಜೇಂದ್ರ ಒಡೆಯರ್ ಭೂತೂರವರನ್ನ ಇಂತಹ ಸುಸಂದರ್ಭದಲ್ಲಿ ಸ್ಮರಿಸುತ್ತಾ ಜೈ ಮಂಗಳಂ ಜಯ ಜಯ ನಮಸ್ ಪಾರ್ವತಾಪತಯೇ.
ಎಷ್ಟು ವರ್ಷದಿಂದ ನಡ್ಸ್ಕೊಂಬರ್ತಾ ಇದ್ದೀರಾ ಈ ಒಂದು ಕಲೆನ ನೀವು?
ಸರ್, ನಾನು ಸ್ಕೂಲ್ ಒಂದು 10ನೇ ಕ್ಲಾಸ್ ತನಕ ಓದಿದೆ ಸರ್.
ಹ್ಞೂ ಹ್ಞೂ
ನಾನು ಮೂಲ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಪದ್ಮನಾಭ ನಗರದಲ್ಲಿ ಸಹಕಾರಿ ವಿದ್ಯಾಕೇಂದ್ರ ಅಂತಿದೆ, ಅಲ್ಲಿ 5ನೇ ಕ್ಲಾಸ್ ತನಕ ಓದಿದೆ.
ಹ್ಞೂ ಹ್ಞೂ
ನಮ್ಮ ಅಲ್ಲಿಂದ ಆಚೆ ನಮ್ಮ ಅಣ್ಣ ರವಿಕುಮಾರ್ ಅಂದ್ಬಿಟ್ಟು ಅವರು ನ್ಯಾಷನಲ್ ಹೈಯರ್ ಪ್ರೈಮರಿ ಸ್ಕೂಲ್ ನರಸಿಂಹಯ್ಯನವರು ಮಾಡಿದ್ರಲ್ಲ, ಹಾಂ ಸರ್, ಅಲ್ಲಿಂದ 10ನೇ ಕ್ಲಾಸ್ ತನಕ ಓದಿದೆ.
ಹ್ಞೂ ಹಾಂ ಹಾಂ, ಎಚ್ ನರಸಿಂಹಯ್ಯನ. ಹ್ಞೂ
10ನೇ ಕ್ಲಾಸ್ ಹೋದ್ಮೇಲೆ ನಮ್ಮ ತಾಯಿ ನಿನಗೆ ಆಸಕ್ತಿ ಜಾಸ್ತಿ ಇದೆ ವೀರಗಾಸೆ ಬಗ್ಗೆ ಅಂತಂದ್ಬಿಟ್ಟು ಅವ್ರೇನು ಮಾಡಿದ್ರು, ಬೇಸಿಗೆ ರಜದಲ್ಲಲ್ವ ಈ ಕಲೆನೂ ಕಲೀಲಿ ಅನ್ನೋ ಉದ್ದೇಶದಲ್ಲಿ ಅವರು ಕಲಿಸಿದ್ರು.
ಹ್ಞೂ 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 <laughs> ಏನೂ ಮಾಡೋಕ್ಕಾಗಲ್ಲ, ಎರಡು ದೋಣಿಲಿ ಕಾಲು ಹಾಕೋಕ್ಕಾಗಲ್ಲ, ಎರಡನ್ನೂ ನಡ್ಸ್ಕೊಂಡು ಹೋಗೋದು ಕಷ್ಟ.
ಕಲೆ ಒಲಿತು, ವಿದ್ಯೆ ಬಿತ್ತು. ಹಾಂ ಸರ್, ಆಗಲ್ಲ ಸರ್. ಹೌದು ಸರ್, ಹಂಗೋ ಹಿಂಗೋ ಕಷ್ಟ ಬಿದ್ದು ಸೆಕೆಂಡ್ PUC ಮುಗಿಸ್ದೆ ಸರ್.
ಸೊ ಒಂದನ್ನು ನೀವು ಮುಂದುವರ್ಸ್ಕೊಂಬಂದ್ರಿ. ಹಾಂ ಹಾಂ.
ಅಷ್ಟೇ ಸರ್. ಇವಾಗ ಏನೇ ಮಾಡಬೇಕಾದ್ರು ಮನೇಲಿ ಸಹಾಯ ಇರಬೇಕು.
ಹ್ಞೂ
ಮನೆಯವರು ಪ್ರೋತ್ಸಾಹ ಇಲ್ದಿದ್ದು ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಅವರು ಉತ್ತೇಜನ ಕೊಟ್ರೇ ಮಾಡೋಕ್ಕಾಗೋದು.
ಈ ವೇಷಭೂಷಣಗಳು, ಆಮೇಲೆ ಸಂಗೀತ ವಾದ್ಯಗಳು, ಇದನ್ನೆಲ್ಲ ಎಲ್ಲಿ ನೀವು ಬಾಡಿಗೆಗೆ ತರ್ತೀರಾ ಅಥವಾ ಒಂದು ತಂಡ ಅಂತ ಇಟ್ಕೊಂಡು ಅದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ಸಂಗ್ರಹಿಸಿ ಇಟ್ಕೊಂಡು ಯಾವಾಗ ಕಾರ್ಯಕ್ರಮ ಬರುತ್ತೋ ಆವಾಗ ಹೋಗಿ ಅದನ್ನು ಉಪಯೋಗಿಸ್ತೀರಾ?
ಸರ್, ಅದು ಹೇಗೆ ಅಂದರೆ, ಇದು ವೀರಗಾಸೆ ಆದರೆ ನಮ್ಮ ಹತ್ರನೇ ಇರುತ್ತೆ.
ಹ್ಞೂ
ಇದನ್ನ ಯಾಕಂದರೆ ನಾವು ಮಾಡಿಸಿರ್ತೀವಿ, ಆಚಾರ್ಯ ಹತ್ರನೇ ಮಾಡ್ತಿರ್ತೀವಿ.
ಹ್ಞೂ ಹಾಂ ಹಾಂ.
ದೇವರ ವಿಗ್ರಹ ಎಲ್ಲ ಮಾಡ್ತಾರಲ್ಲ, ಅವ್ರ ಹತ್ರ ಮಾಡಿಸಿರ್ತೀವಿ, ನಮ್ಮ ಹತ್ರನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ವಾದ್ಯದವರು ಅಷ್ಟೇ, ಅವ್ರವ್ರ ಪರಿಕರಣ ಅವ್ರವ್ರ ಹತ್ರ ಇರುತ್ತೆ. ಅವ್ರಿಗೂ ಒಬ್ಬ ಮುಖ್ಯಸ್ಥ ಅಂತ ಇರ್ತಾನೆ, ಅವ್ರ ಹತ್ರ ಇರುತ್ತೆ.
ಹಾಂ.
ಅವ್ರಿಗೆ ನಾವು ಹೇಳ್ತೀವಿ, ಮುಖ್ಯಸ್ಥನಿಗೆ ನಾವು ಕರೆ ಮಾಡಿ ಹೇಳಿದಾಗ ಅವರು ಬರ್ತಾರೆ, ಸೇರ್ಕೊಂಡು ಬರ್ತಾರೆ, ತೊಗೊಂಡು ಬರ್ತಾರೆ,
ಬರುವಾಗ ಅದನ್ನೆಲ್ಲ ತೊಗೊಂಬರ್ಬೇಕು. ಅಂದರೆ ಅವ್ರವ್ರ ವಸ್ತು ಅವ್ರವರೇ ಇಟ್ಕೊಂಡ್ರೆ ಬರುವಾಗ ತೊಗೊಂಬರೋದಕ್ಕೆ ಸರಿ ಹೋಗುತ್ತೆ ಅಂತ.
ಅವ್ರವರೇ ಇಟ್ಕೊಳ್ತಾರೆ. ಯಾಕಂದರೆ ಈಗ ನಾನು ನಿಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿಲ್ಲಲ್ಲ ಸರ್.
ಹ್ಞೂ ಹ್ಞೂ
ಕಲಾವಿದರು ನೂರಾರು ಕಲಾವಿದರು ನೂರಾರು ಅವಕಾಶ ಸಿಗ್ತಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ.
ಅವ್ರಿಗೆಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅವ್ರಿಗೆ ಹೋಗ್ಬೇಕು ಅಂದಾಗ ಅವರ ಪರಿಕರಣ ಅವ್ರ ಹತ್ರ ಇದ್ರೇ ಅವ್ರು ಹೋಗೋಕ್ಕಾಗೋದು.
ಈಗ ನೀವು ರಾಜ್ಯೋತ್ಸವ, ಗಣೇಶೋತ್ಸವ, ಅಣ್ಣಮ್ಮನ ಉತ್ಸವ ಇದಕ್ಕೆಲ್ಲ ವೀರಗಾಸನ ಕರೆಸ್ತಾರೆ ಅಂತ ಹೇಳಿದ್ರಲ್ಲ, ಸಾಮಾನ್ಯವಾಗಿ ಎಷ್ಟು ಜನ ತಂಡ ಹೋಗ್ತೀರಾ?
ಹೌದು ಸರ್, ಹೌದು ಸರ್. ಸಾಮಾನ್ಯವಾಗಿ ನಾವು ಇಬ್ಬರು ವೀರಗಾಸೆ, ಒಂದು 6 ರಿಂದ 7 ಜನ ವಾದ್ಯವೃಂದ ಇರುತ್ತೆ, ಹೋಗ್ತೀವಿ.
ವಾದ್ಯವೃಂದ ಇಷ್ಟು ಜನ ಹೋಗ್ತೀರಾ?
ಅಂದರೆ ಅದ್ರ ಮೇಲೆ ಅವರು ಆಯೋಜಕರು ಏನು ಅಪೇಕ್ಷೆ ಪಡ್ತಾರೆ. ಈಗ ಅವ್ರೇನು ಹೇಳ್ತಾರೆ, ವಾದ್ಯರು ಒಂದು 10 ಜನ ಇರಲಿ, 15 ಜನ ಇರಲಿ ಅಂತಾರೆ.
ಹ್ಞೂ ಹ್ಞೂ
ನೀವು ಒಂದು 3 ಜನ, 4 ಜನ, 5 ಜನ ಬನ್ನಿ ಅಂತಾರೆ. ಅವ್ರು ಯಾವ ರೀತಿ ಹೇಳಿದ್ರೆ ಆ ರೀತಿ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇಲಾಖೆ ಕಡೆ ಅಂತ ಅಂದರೆ ಇಲಾಖೆ ಕಡೆಯಿಂದ 8 ಜನಕ್ಕೆ ಅವಕಾಶ ಇದೆ.
8 ಜನ.
ಹೌದು, ಅದು
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನೀವು ಕಾರ್ಯಕ್ರಮ ಕೊಟ್ಟರೆ 8 ಜನಕ್ಕೆ ಅವಕಾಶ ಇರುತ್ತೆ.
8 ಜನ ಇರುತ್ತೆ.
ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಿಮಗೆ ಒಂದು 5-6 ಜನರ ವಾದ್ಯವೃಂದ, ಒಂದು 4-5 ಜನ ನೀವು ವೀರಗಾಸೆಯವರು ಮಾಡಬೇಕು ಅಂದರೆ ಸುಮಾರಾಗಿ ಒಂದು 10-12 ಜನ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇದಕ್ಕೆ ಎಷ್ಟು ಖರ್ಚು ಬೀಳುತ್ತೆ?
ಈ ಖರ್ಚು ಅಂತಂದರೆ
ಯಾಕೆಂದರೆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದ ಮೇಲೆ ಜನ ಕರೆಸ್ಬೋದು, <laughs> ಆ ಒಂದು ಆಸೆ ಇಟ್ಕೊಳ್ಳೋಣ, ಕಲೆ ಉಳೀಲಿ ಬೆಳೀಲಿ ಅನ್ನೋ ದೃಷ್ಟಿಯಿಂದ.
ಹಾಂ ಸರ್, ಹಾಂ ಸರ್,
ಯಾಕೆಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನೋಡ್ತಾರೆ, ನೋಡ್ಬಿಟ್ಟು ಅಯ್ಯೋ ಇದೇನು ಇಷ್ಟೊಂದು ಜನ ಇದ್ದಾರೆ, ಇಷ್ಟೊಂದು ವಾದ್ಯ ಇದೆ ಎಲ್ಲ ಇದೆ, ಇವ್ರು ಸಿಕ್ಕಾಪಟ್ಟೆ ದುಡ್ಡು ಕೇಳ್ತಾರೆ, ಇದನ್ನು ನಾವು ಕರ್ಸೋಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ತಾರೆ.
ಹಾಂ ಸರ್.
ಹಾಗಾಗಿ
ಈಗ ಅದು ಹೆಂಗೆ ಅಂದರೆ ಸರ್, ಈಗ ಅವ್ರವ್ರ ಕಲಾವಿದರು ಅವ್ರವ್ರು ಯಾವ ರೀತಿ ಮಾತಾಡ್ತಾರೆ, ಅವ್ರವ್ರಿಗೆ ಎಷ್ಟೆಷ್ಟು ಇದಾಗತ್ತೆ ಅನ್ನೋದು ಅವ್ರ ವೈಯಕ್ತಿಕ.
ಹ್ಞೂ ಹ್ಞೂ ಹಾಂ ಹಾಂ
ಅವ್ರು ಒಪ್ಕೊಳ್ಳೋದ್ರ ಮೇಲೆ ಅವ್ರು ಅದನ್ನು ನಾವು ಹೇಳೋಕ್ಕಾಗಲ್ಲ ಸರ್.
ಹಾಂ
ಈಗ ನಮಗೆ ಸಂಸ್ಕೃತಿ ಇಲಾಖೆ ಕಡೆಯಿಂದ 20,000 ಕೊಡ್ತಿದ್ದಾರೆ.
20,000. ಹಾಂ, ಯಾಕೆಂದರೆ ನಾನು ಸಂಸ್ಕೃತಿ ಇಲಾಖೆಯಲ್ಲಿ ನಮ್ಮ ತಂಡದಿಂದ ನಾವು ನಾಟಕಗಳನ್ನು ಮಾಡ್ತಾಯಿದ್ವು.
ಹೌದು
ಆವಾಗೆಲ್ಲ ನಮಗೆ 2,000 ರೂಪಾಯಿ ಕೊಡ್ತಾಯಿದ್ರು ಯಾವುದೇ ಊರಿಗೆ ಹೋಗಿ ನಾಟಕ ಬಂದು ಮಾಡ್ಕೊಂಬಂದರು.
ಹೌದು ಸರ್. ಹ್ಞೂ
ಅಂದರೆ 1980 ನಾನು ಹೇಳ್ತಾ ಇರೋದು, ಈಗಲ್ಲ. ಈಗ ಅದು ಎಷ್ಟಾಗಿದೆಯೋ ಗೊತ್ತಿಲ್ಲ, ನಾನು ಇಲಾಖೆ ಕಡೆ ಹೋಗೂ ಇಲ್ಲ ಅಂತ.
ಹ್ಞೂ ಹ್ಞೂ ಗೊತ್ತಿಲ್ಲ. ಹ್ಞೂ ಅದು ಏನಾಗುತ್ತೆ ಅಂದರೆ ಸರ್, ಈಗ ಬಜೆಟು ಅಂದರೆ ಈಗೆಲ್ಲ ಏನಾಗುತ್ತೆ ಅಂದರೆ ಈಗ ಹೊಸ ಹೊಸದಾಗಿ ಹುಟ್ಟಿದೆ, ಭದ್ರಕಾಳಿ ಬಂದಿದೆ, ಈಗ ಅಘೋರಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವೆಲ್ಲ ಸೇರಿಸಿದಾಗ ಏನಾಗುತ್ತೆ ಅಂದರೆ ಅವ್ರು ಯಾವ ಆಯೋಜಕರು ಕೇಳ್ದಂಗೆ ಅವರು ಏರ್ತಾ ಹೋಗುತ್ತೆ.
ಅಂದರೆ ಈ ವೀರಗಾಸೆಲೇ ಅದನ್ನು ಸೇರಿಸಿದಾರ, ಭದ್ರಕಾಳಿ, ಅಘೋರಿ ಇವುಗಳನ್ನೆಲ್ಲ.
ಹೌದು ಸರ್. ಹ್ಞೂ ಹೌದು ಹೌದು ಹೌದು.
ಅಂದರೆ ಇವೆಲ್ಲವೂ ಮೂಲ ಇದ್ದಿದ್ದಲ್ಲ, ಆಮೇಲೆ ಬಂದು ಸೇರಿಕೊಂಡಿರೋದು.
ಮೂಲ ಇದ್ದಿದ್ದಲ್ಲ, ಇತ್ತೀಚೆಗೆ ಬಂದಿದೆ. ಹೌದು ಹೌದು ಹೌದು.
ಅಂದರೆ ಜನ ಇಷ್ಟಪಟ್ಟು ಒಂದಿಷ್ಟು ರೋಚಕತೆಯನ್ನು ಬಯಸ್ತಾರೆ, ಅದಕ್ಕಾಗಿ ಈ ಬೇರೆ ಬೇರೆ ಕಥೆಗಳನ್ನು ಇದಕ್ಕೆ ಸೇರಿಸಿದ್ದೀರಿ.
ಹ್ಞೂ ಹೌದು.
ಅದು ತಪ್ಪಲ್ಲ, ಯಾಕೆಂದರೆ ಕಲೆ ಉಳಿದು ಬೆಳೆ ಬರಬೇಕು ಅಂದರೆ ಕಾಲಕ್ಕೆ ತಕ್ಕಂತೆ ಬದಲಾಗಲೇಬೇಕು.
ತಪ್ಪಲ್ಲ, ಬದಲಾಗಲೇಬೇಕು,
ಯಕ್ಷಗಾನದಲ್ಲಿ ನಿಮಗೆ ಎಷ್ಟೋ ಸಿನಿಮಾದ ಹಾಸ್ಯ ಪ್ರಸಂಗಗಳನ್ನೆಲ್ಲ ಇಟ್ಕೊಂಡು, ಈ ನಾಗವಲ್ಲಿ ಪ್ರಸಂಗ ಎಲ್ಲ ಇಟ್ಕೊಂಡು ಯಕ್ಷಗಾನ ಮಾಡಿದ್ದು ಇದೆ.
ತಗೋತಾರೆ. ಹ್ಞೂ
ಹಾಗಾಗಿ ಈ ವೀರಗಾಸೆಲೂ ಆ ರೀತಿ ಬಂದಿದೆ.
ಬಂದಿದೆ ಸರ್.
ಏನಿದು ಭದ್ರಕಾಳಿ ಆಮೇಲೆ ಈ ಅಘೋರಿ ಅಂದ್ರಲ್ಲ, ಸ್ವಲ್ಪ ವಿವರವಾಗಿ ಹೇಳಿ.
ಇದು ಅಘೋರಿಯಿಂದ ಮುಂಚೆ ಭದ್ರಕಾಳಿ ಬಂದಿದ್ದು, ಭದ್ರಕಾಳಿ ಸೃಷ್ಟಿಯಾಗಿದ್ದು.
ಭದ್ರಕಾಳಿ. ಹ್ಞೂ ಹ್ಞೂ
ಇದನ್ನು ಮೂಲತಃ ಸೃಷ್ಟಿ ಮಾಡಿದವರು ಅಂದರೆ ನಾಗಮಂಗಲದವರ ರುದ್ರೇಶ್ ಅಂತ ಇದ್ದಾರೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ
ಅವರು ಹಿರಿಯರು ಕಲಾವಿದರಲ್ಲಿ. ಅವರ ಮಗನಾದಂತಹ ಚೇತನ್ ಕಲಾಕಾರ್ ಅಂದ್ಬಿಟ್ಟು ಅವರು ಸೃಷ್ಟಿ ಮಾಡಿದ್ದು ಇದನ್ನು.
ಹಾಂ
ಈ ರೀತಿ ಹೊಸ್ದಾಗಿ ತಂದರೆ ಹೇಗಿರುತ್ತೆ, ಜನ ಅದನ್ನು ಯಾವ ರೀತಿ ತಗೋತಾರೆ, ಅದನ್ನು ಅವರು ಮೈಂಡ್ ಸೆಟ್ಟಲ್ಲಿ ಬೆಳೆಸಿದ್ರೆ ಬೆಳೆಸೋಣ, ಇಲ್ಲಾಂದರೆ ಅಂತ ಇತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲ ಚೆನ್ನಾಗಿ ಬಂತು. ಇವಾಗ ಎಲ್ಲ ಕಡೆಯೂ ಅಪೇಕ್ಷೆ ಪಡ್ತಿದ್ದಾರೆ, ಭದ್ರಕಾಳಿನ ಅಪೇಕ್ಷೆ ಪಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಅಘೋರಿ ಬಂದ್ಬಿಟ್ಟು
ಅಲ್ಲ, ಅದಕ್ಕೆಲ್ಲ ಏನು ಮಾಡ್ತಾರೆ ಭದ್ರಕಾಳಿನಲ್ಲಿ?
ಆ ಭದ್ರಕಾಳಿ ಏನು ಮಾಡ್ತಾರೆ, ಮಂಡಲ ಅಂತ ಬರೀತಾರೆ ಸರ್.
ಹ್ಞೂ ಹ್ಞೂ
ಅದು ಯಾವ ಉದ್ದೇಶಕ್ಕೆ ಬರೀತಾರೆ ಅಂದರೆ, ಒಂದು ಉದ್ದೇಶ ಜನಕ್ಕೆ ಆಕರ್ಷಣೆ, ಅದಕ್ಕೆ ಮೂಲ ಬಂದು ದೃಷ್ಟಿ ನಿವಾರಣೆ.
ಆಕರ್ಷಣೆ. ಹ್ಞೂ ಹ್ಞೂ
ಇವಾಗ ಬಾಳೆಕನ್ನ ಇಡ್ತೀವಿ, ಕುಂಬಳಕಾಯಿನ ಇಡ್ತೀವಿ, ಇದು ಸುತ್ತಲೂ ತೆಂಗಿನಕಾಯಿ ನಿಂಬೆಹಣ್ಣನ್ನ ಇಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಹೊಡೆಯೋದು ದೃಷ್ಟಿ ನಿವಾರಣೆಗೆ.
ಹ್ಞೂ ಹ್ಞೂ ಹ್ಞೂ
ಆ ದೃಷ್ಟಿ ನಿವಾರಣೆಗೋಸ್ಕರ ಪೂಜೆ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕದಳಿ ಬಾಳೆಕಂದನ ಕಡಿತಾರೆ, ಕುಂಬಳಕಾಯಿನ ಕಡಿತಾರೆ.
ಹಾಂ ಹಾಂ ಹಾಂ
ಹೇಳ್ತಾರೆ, ಈ ಗ್ರಾಮಕ್ಕೆ ಏನಾದರೂ ದೃಷ್ಟಿದೋಷ ಏನಾದರೂ ಇದ್ದರೆ ಎಲ್ಲ ನಿವಾರಣೆ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಇತ್ತೀಚೆಗೆ ಬಂದಿದ್ದು, ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ಪ್ರಚಲಿತ ಬಂದ.
ಹಾಂ. ಅಂದರೆ ಈ ಭೂತಕೋಲದಲ್ಲಿ ಹೇಗೆ ರಂಗೋಲಿ ಹಾಕಿ ಪೇಂಟಿಂಗ್ ಮಾಡಿ ಅದನ್ನೆಲ್ಲ ಮಾಡ್ತಾರೋ, ನಾಗಮಂಡಲ ಎಲ್ಲ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಈ ಭದ್ರಕಾಳಿ ಅನ್ನೋದನ್ನ ವೀರಗಾಸೆಯಲ್ಲಿ ಅಳವಡಿಸ್ಕೊಂಡಿದ್ದಾರೆ.
ಹಾಂ ಹ್ಞೂ ಹಾಂ ಸರ್. ಹ್ಞೂ ಭದ್ರಕಾಳಿ ಅಂತ ಮಾಡ್ತಾರೆ, ಅಳವಡಿಸ್ಕೊಂಡಿದ್ದು ಸರ್.
ಅಘೋರಿ ಅಂತ ಹೇಳಿದ್ರಲ್ಲ ಅದು?
ಸರ್ ಅಘೋರಿ ಅಂದರೆ ಅದು ಇತ್ತೀಚೆಗೆ ಬಂದಿರೋ ಸರ್. ಅದು
ಹಾಂ ಹಾಂ
ಇದು ಮೂಲ ಬಂದ್ಬಿಟ್ಟು ದೇವನಹಳ್ಳಿ ಹತ್ರ ಶಿವಕುಮಾರ್ ಅಂದ್ಬಿಟ್ಟು ಅರ್ಚಕರವರು.
ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನು ನಮ್ಮ Karnataka ದಲ್ಲಿ ಪರಿಚಯಿಸಿದ್ದು ಅಘೋರಿ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ನಡೀತಿದೆ,
ಹಾಂ. <laughs> ಏನು ಹಾಂ.
ಅಘೋರಿ ಅನ್ನೋದು. ಆದರೆ ಅದು ಚೆನ್ನಾಗಿದೆ ಸರ್, ಅದನ್ನು ಚೆನ್ನಾಗಿ ಮಾಡೋದು ಅಪೇಕ್ಷೆ ಪಡ್ತಿದ್ದಾರೆ.
ಹ್ಞೂ. ಅದರಲ್ಲಿ ಏನು ಮಾಡ್ತಾರೆ?
ಅದರಲ್ಲಿ ಅಘೋರಿ ಅಂದರೆ ಅದೇನೆ ಸರ್, ಭಸ್ಮಾಭಿಷೇಕ ಅಂತ. ಈಗ ಮಂಡಲ ಪೂಜೆ ಏನು ಮಾಡ್ತಾರೆ ಆ ಟೈಮದಲ್ಲಿ ಶಿವನಿಗೇನು ಪ್ರಿಯ?
ಹ್ಞೂ
ಭಸ್ಮ, ಭಸ್ಮ ಪ್ರಿಯ.
ಹ್ಞೂ. ಭಸ್ಮಪ್ರಿಯ.
ಏನು ಮಾಡ್ತಾರೆ, ಅವ್ರ ಅಘೋರಿ ವೇಷಧಾರಿನ ಮಧ್ಯದಲ್ಲಿ ಕೂರಿಸಿ ಅವ್ರಿಗೆ ಭಸ್ಮಾಭಿಷೇಕ ಮಾಡೋದು, ಆ ರೀತಿ ಎಲ್ಲ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ. ಈ ನಾಗಾ ಸಾಧುಗಳು ಇವರೆಲ್ಲ ಅಘೋರಿಗಳು ಬರ್ತಾರಲ್ಲ, ಆ ಥರದ ಒಂದು ಮೇಕಪ್ ಮಾಡಿ ವೇಷಭೂಷಣಗಳನ್ನೆಲ್ಲ ಹಾಕಿ ಅವರಿಗೆ ಭಸ್ಮಾಭಿಷೇಕ ಮಾಡೋದು.
ಹಾಂ, ಹೌದು ಸರ್, ಹೌದು ಹೌದು ಹೌದು, ಮಾಡ್ತಿದ್ದಾರೆ. ಹೌದು ಹೌದು. ಭಸ್ಮಾಭಿಷೇಕ ಅವ್ರಿಗೆ ಆನಂದ. ಈಗ ಅವರು ಭಸ್ಮಾಭಿಷೇಕ ಒಳಗಡೆ ಹೋಗಿ ಮಾಡೋಕ್ಕಾಗಲ್ಲ, ಅವ್ರಿಗೆ ಖುಷಿ.
ಹ್ಞೂ. ಹಾಂ.
ಅಲ್ಲಿ ಮಾಡು, ಇಲ್ಲೇ ಏನೋ ಮಾಡ್ತಾಯಿದ್ದೀವಿ, ಶಿವನಿಗೆ ಮಾಡ್ತಾಯಿದ್ದೀವಿ ಅನ್ನೋ ಭಾವನೆ ಅವರು ಜನರಲ್ಲಿ ಬರುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ಆ ರೀತಿ ಮಾಡ್ತಿದ್ದಾರೆ.
ಕಿರಣ್ ಅವರೇ, ಈ ಒಂದು ಕಲೆಗೆ ನಿಮಗೆ ಗುರುಗಳಿದ್ದಾರೆ, ಅವಕಾಶಗಳು ಬೇರೆ ಬೇರೆ ಕಡೆ ಸಿಗ್ತಾ ಇದೆ, ಇದೆಲ್ಲ ಸರಿ.
ಹಾಂ, ಹೇಳಿ ಸರ್.
ನಿಮ್ಮ ಕುಟುಂಬದಿಂದ ಯಾವ ರೀತಿ ನಿಮಗೆ ಒಂದು ಪ್ರೋತ್ಸಾಹ ಇದೆ? ಅದು ಮುಖ್ಯ.
ಹೌದು ಸರ್.
ಕಲಾವಿದನಿಗೆ ಮನಸ್ಸಿನ ನೆಮ್ಮದಿ, ಮನೆ ನೆಮ್ಮದಿ, ಇದೆರಡು ಬಹಳ ಮುಖ್ಯ
ಅಂದರೆ ಕೆಲವೊಂದು ಅವ್ರ ಪರ್ಸ್ನಲ್ ವಿರೋಧನೂ ಇರುತ್ತೆ.
ಇರುತ್ತೆ ಸರ್. ಒಂದು ಮಟ್ಟದ ವಿರೋಧ ಇದ್ದೇ ಇರುತ್ತೆ.
ಹೌದಾ? ಅಂದರೆ
ಯಾಕೆಂದರೆ ಅವ್ರು ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ ದಿವಸ ನಿಮ್ಮ ಕಾರ್ಯಕ್ರಮ ಬಂದರೆ ನೀವು ಕಾರ್ಯಕ್ರಮ ಬಿಡೋಕ್ಕಾಗಲ್ಲ.
ಹೌದು ಹೌದು ಸರ್. ಅಂದರೆ ನಮ್ಮ ಮನೇಲಿ ಆ ಥರ ಏನಿಲ್ಲ.
ಹ್ಞೂ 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 ಹ್ಞೂ
ನನಗೆ ನಮ್ಮ ಸಾಮಾಜಿಕವಾಗಿ ಬೇರೆ ಬೇರೆ ಕಲಾವಿದರು ಎಲ್ಲ ಇರ್ತಾರಲ್ಲ, ಆ ರೀತಿ ಹೇಳಿದ್ದು. ನಮ್ಮ ಮನೇಲಿ ಅಂದರೆ ಬಹಳ ಖುಷಿ ಇದೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಕುಟುಂಬ, ಒಟ್ಟು ಕುಟುಂಬ 10 ಜನ ಇದ್ದೀವಿ ಸರ್.
ಹಾಂ ಹಾಂ
10 ಜನ ನಮ್ಮ ಮನೇಲಿ.
ಹಾಂ
ನಮ್ಮ ತಂದೆ ಸಿದ್ಧಲಿಂಗಪ್ಪ ಅಂದ್ಬಿಟ್ಟು, ನಮ್ಮ ತಾಯಿ ಬಂದು ಉಮಾ, ನಮ್ಮ ದೊಡ್ಡಮ್ಮ ಬಂದು ಈರಮ್ಮ, ಆಮೇಲೆ ನಮ್ಮ ದೊಡ್ಡಣ್ಣ ಬಂದು ಶಾಂತಕುಮಾರು, ಅತ್ತಿಗೆ ಬಂದು ಯಶಸ್ವಿನಿ, ಅವ್ರ ಮಗ ರುದ್ರೇಶು, ನಮ್ಮ ಎರಡನೇ ಅಣ್ಣ ಬಂದು ರವಿಕುಮಾರ್, ಅವ್ರಿಗಿನ್ನೂ ವಿವಾಹ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ನಾವು ಕೊನೆಯವರು, ಚಿಕ್ಕೋರು. ಕಿರಣ್ ಕುಮಾರ್ ಅಂದ್ಬಿಟ್ಟು, ನಮ್ಮ ಮಡದಿ ಹೆಸರು ಮೇಘಾಶ್ರೀ, ಮಗ ಈಗ 2 ವರ್ಷ ತುಂಬ 3ಕ್ಕೆ ಬಿದ್ದಿದೆ, ಮಹೇಶ್ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಆಮೇಲೆ ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ ಸರ್ ನಮ್ಮ ಮಡದಿ.
ಹಾಂ.
ನಮ್ಮ ತಾಯಿಗಂತೂ ಸಖತ್ತು ಖುಷಿ.
ಹೇಳಿದ್ರಲ್ಲ ನಿಮ್ಮ ತಾಯಿಯವರೇ, ನಿನಗೆ ಯಾಕೋ veeragase ಕಡೆ ಒಲವು ಜಾಸ್ತಿ ಇದೆ, ನೀನು ಬೇಸಿಗೆ ರಜದಲ್ಲಿ ಹೋಗು ಅಂತ ಹೇಳಿದ್ರಿ, ನೀವು ಅದನ್ನು ಪೂರ್ತಿ ರಜಾ ತಗೊಂಡು ಅದರಲ್ಲೇ ಇನ್ವಾಲ್ವ್ ಆಗಿಬಿಟ್ಟಿದ್ದೀರಿ.
ನಮ್ಮ <laughs> ಹೌದು ಸರ್. ಹಾಂ, <laughs> ಹೌದು ಸರ್, ನಾವು ಜೀವನದ ಅದಕ್ಕೇನಂತಾನೆ ರಜಾ ತೊಗೊಂಡ್ಬಿಟ್ಟಿದ್ದೀವಿ.
ಈ ಕಲೆನ ನಾವು ಅಳವಡಿಸ್ಕೊಂಡ ಮೇಲೆ ಎಷ್ಟೋ ಜನಕ್ಕೆ ಒಂದಷ್ಟು ದಾರಿ ಕ್ರಮಿಸಿದ ಮೇಲೆ ಅನಿಸುತ್ತೆ, ಮಾಡಬಾರ್ದಾಗಿತ್ತು, ನಾನಿಲ್ಲಿ ಬರಬಾರ್ದಾಗಿತ್ತು, ನಾನು ಬೇರೆ ಕಡೆ ಹೋಗಿ ಎಲ್ಲ ಉದ್ಯೋಗ ಮಾಡಿಕೊಂಡು ಸಂಪಾದನೆ ಮಾಡ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರ್ಬೇಕಾಗಿತ್ತು, ಯಾಕೋ ಇಲ್ಲಿ ಬಂದ್ಬಿಟ್ಟು ತಪ್ಪು ಮಾಡಿದೆ ಅಂತ ಎಷ್ಟೋ ಜನಕ್ಕೆ ಅನಿಸುತ್ತೆ.
ಹ್ಞೂ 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 ಹಾಂ ಹಾಂ
ನಿಮಗೆ ವೀರಗಾಸೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೀರಲ್ಲ, ಇದಕ್ಕೆ ಏನಾದರೂ ಬೇಸರ ಇದೆಯಾ ಅಥವಾ ಖುಷಿ ಇದೆಯಾ?
ನನಗೆ ಖುಷಿ ಇದೆ ಸರ್, ನನಗೆ ಬೇಸರ ಅಂತೂ ಇಲ್ಲ.
ಖುಷಿ ಇದೆ. ಇಲ್ಲ.
ಯಾಕಂದ್ರೆ ನಾವು ಈಗ ಕಾರ್ಯಕ್ರಮ ಮಾಡ್ತಾ ಇರ್ತೀವಲ್ಲ, ಒಂದು ವಾರ ನಾವು ಕಾರ್ಯಕ್ರಮ ಮಾಡಿಲ್ಲ ಅಂದರೆ ನಾವೇನೋ ಒಂಥರ ಮಕನೇ ಸಪ್ಪಗಾಗ್ಬಿಡುತ್ತೆ.
ಹೌದು
ಆ ರೀತಿ ಸರ್. ಕಲೆ ಅನ್ನೋದು ಮಾಡ್ತಾನೆ ಇದ್ದರೆ ಅದು ಕಲೆ, ಇಲ್ಲಾಂದರೆ ಇಲ್ಲ.
ಹೌದು.
ನಮ್ಗೆ ಒಂದು ದಿವ್ಸಕ್ಕೂ ಯಾವತ್ತಿಗೂ ಆ ಥರ ಅನಿಸಿಲ್ಲ.
ಹ್ಞೂ
ಯಾಕಂದ್ರೆ ರಾತ್ರಿಯಿಂದ ಬೆಳಗ್ಗೆ ತನಕ ಕಾರ್ಯಕ್ರಮ ಮಾಡಿದಾಗೂ ಅನ್ನಿಸ್ಲಿಲ್ಲ. ಯಾಕಂದರೆ ಸರ್ ಈಗ ಒಂದು ನೋಡಿ, ಒಂದೊಂದು ದಿವಸ ಒಂದು ದಿವಸದಲ್ಲಿ ಎರಡು ಇರುತ್ತೆ ಕಾರ್ಯಕ್ರಮ, ಒಂದೊಂದು ಸತಿ ಅಪ್ಪಿ ತಪ್ಪಿರು ಮೂರಾದರೂ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅವಾಗೇನು ಮಾಡ್ತಾ ಇರ್ತೀವಿ ಅಂದರೆ ಡ್ರೆಸ್ ಬಿಚ್ಚ ನಮ್ಗೆ ಸುಸ್ತಾಗತ್ತೆ.
ಹಾಂ
ಈಗ ನಾವು ಮಾಮೂಲಿ ನಾವು ಪ್ರದರ್ಶನ ಮಾಡ್ಬೇಕಾದ್ರೆ ಸುಸ್ತಾಗತ್ತೆ, ಆವಾಗ ಗೊತ್ತಾಗಲ್ಲ ನಮಗೆ.
ಹ್ಞೂ ಹಾಂ ಹಾಂ
ಆ ವೇಷವನ್ನು ತೆಗೆದ ಮೇಲೆ ಸ್ವಲ್ಪ ಸುಸ್ತಾಗತ್ತೆ. ನಾವು ಎಷ್ಟೇ ಸುಸ್ತಾಗಿದ್ರು ಮತ್ತೆ ವೇಷ ಹಾಕ್ಕೊಂಡ್ರೆ ಆ ಎನರ್ಜಿ ಮತ್ತೆ ಬರುತ್ತೆ.
ಹ್ಞೂ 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 ಆ ವೇಷದಲ್ಲೇ, ವೇಷಭೂಷಣದಲ್ಲೇ ಎನರ್ಜಿ ಇರುತ್ತೆ ಅನಿಸುತ್ತೆ, ಬಂದ್ಬಿಡುತ್ತೆ.
ಅದರಲ್ಲೇ ವೀರಭದ್ರ ಇರ್ತಾನೆ. ಮತ್ತೆ ನಾವು ಯಾವ ರೀತಿ ಪ್ರದರ್ಶನ ಮಾಡ್ತೀವೋ ಅದೇ ರೀತಿ ಮಾಡ್ತೀವಿ.
ಅಂದರೆ ನಿಮಗೆ ಇದರಿಂದ ಯಾವುದೇ ಒಂದು ಪಶ್ಚಾತ್ತಾಪ ಇಲ್ಲ, ಈ ಕಲೆ ಕಡೆ ಬಂದಿದ್ದಕ್ಕೆ ಸಂತೋಷ ಇದೆ, ಸಾಕಷ್ಟು ಅವಕಾಶಗಳು ಸಿಗ್ತಾ ಇದೆ.
ಪಶ್ಚಾತ್ತಾಪ ಏನಿಲ್ಲ, ಸಂತೋಷ ಇದೆ ಸರ್, ಸಂತೋಷ ಇದೆ, ಸಿಗ್ತಾ ಇದೆ, ಭಗವಂತನ ಆಶೀರ್ವಾದದಿಂದ ಸಿಗ್ತಾ ಇದೆ.
ಸೊ ನೀವು ಇದರಲ್ಲಿ ಸಂತೋಷದಿಂದ ಮುಂದುವರಿತಾ ಇದ್ದೀರಿ, ನೀವು ಬೆಳೀತಾ ಇದ್ದೀರಿ, ಕಲೆನೂ ಬೆಳೆಸ್ತಾ ಇದ್ದೀರಿ.
ಹೌದು ಸರ್, ಖಂಡಿತ ಹೌದು ಸರ್,
ಬಹಳ ಸಂತೋಷ ಆಯಿತು ನಿಮ್ಮ ಅನುಭವಗಳನ್ನು ಬಂದು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ.
ಹೌದು ಸರ್. ನಿಮಗೂ ಈ ನಾನೇನು ದೊಡ್ಡ ಕಲಾವಿದನೂ ಅಲ್ಲ, ಎಲ್ಲೋ ಚಿಕ್ಕ ಕಲಾವಿದ. ಈ ಪುಟ್ಟ ಕಲಾವಿದನೆಲ್ಲ ಈ ಸಿಟಿಲಿ ನೀವು ನಮ್ಮನ್ನು ಗುರುತಿಸಿ ನಮ್ಮನ್ನು ಕರೆ ಮಾಡಿ ಕರೆದಿದ್ದಕ್ಕೆ ಈ ಟೋಟಲ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಅವ್ರಿಗೆ, ನಿಮಗೂ ನಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ಧನ್ಯವಾದಗಳು.